ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಮೌಲ್ಯ ಶಿಕ್ಷಣದಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ ಈ ವಿಷಯವನ್ನು ತಿಳ್ಕೊಳ್ತಿದ್ವಿ. ಅದರ ಮುಂದುವರೆದ ಭಾಗವಾಗಿ ಧರ್ಮ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಇವತ್ತಿನ ತರಗತಿಯಲ್ಲಿ. ಮನುಷ್ಯನಿಗೆ ಇರುವ ನಾಲ್ಕು ಗುರುಗಳಾದ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮವೂ ಒಂದು. ಎಲ್ಲರೂ ಸಹಬಾಳ್ವೆಯಿಂದ ಬದುಕುವುದೇ ನಿಜವಾದ ಧರ್ಮದ ತಿರುಳು. ಧರ್ಮವನ್ನು ಕಾನೂನು, ನಿಯಮ, ನಿಯಂತ್ರಣ ಎಂಬ ಇತ್ಯಾದಿ ಪರ್ಯಾಯ ಪದಗಳಿಂದ ಕರೆಯುವುದುಂಟು. ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಧರ್ಮವಿದೆ. ಅದು ಸತ್ಯವಾದದ್ದು, ಸದಾಚಾರದಿಂದ ಕೂಡಿರುವಂಥದ್ದು. ಸಾಮಾಜಿಕ ನೈತಿಕ ಮೌಲ್ಯಗಳ ಆಧಾರದ ಮೇಲೆ ಮಾನವನ ಆದರ್ಶ ಜೀವನವನ್ನು ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಅವು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಇವು ಸಾಮಾಜಿಕ ಔದ್ಯೋಗಿಕ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ಇವುಗಳು ಧರ್ಮ, ವರ್ಣಾಶ್ರಮ ಧರ್ಮ ಎಂಬ ಎರಡನ್ನು ಸ್ಪಷ್ಟಪಡಿಸುತ್ತವೆ. ಧರ್ಮ ಮಾನವ ಹುಟ್ಟಿದ ವರ್ಗಕ್ಕೆ ಅನುಗುಣವಾಗಿ ಮಾಡಬೇಕಾದ ಕಾರ್ಯ. ವರ್ಣಾಶ್ರಮ ಜೀವನಕ್ಕೆ ಅನುಗುಣವಾಗಿ ಕರ್ತವ್ಯಗಳನ್ನು ವಿಂಗಡಿಸುವುದು. ಧರ್ಮ ದೇಶವನ್ನು ರಕ್ಷಿಸಿದರೆ ದೇಶ ಧರ್ಮವನ್ನು ರಕ್ಷಿಸುತ್ತದೆ. ಇದರ ಶೈಕ್ಷಣಿಕ ನಿಹಿತಾರ್ಥವನ್ನು ನೋಡೋದಾದರೆ, ಜಾತಿ ಮತ್ತು ಧರ್ಮದ ವ್ಯತ್ಯಾಸವನ್ನು ತಿಳಿಯುವಂತೆ ಮಕ್ಕಳಿಗೆ ಹೇಳಬೇಕು. ಅನೀತಿ, ಅನ್ಯಾಯ, ಕರ್ತವ್ಯ ಬಾಹಿರ ಅರಿಯುವಂತೆ ಮಾಡಬೇಕು. ಜಾತಿ ಹುಟ್ಟಿನಿಂದ ಬರುವುದಲ್ಲ, ವ್ಯಕ್ತಿಯ ಲಕ್ಷಣಗಳ ಮೇಲೆ ಬರುತ್ತದೆ. ತಮ್ಮ ಲಕ್ಷಣಗಳಂತೆ ಕರ್ತವ್ಯ ನಿರ್ವಹಿಸಲು ಮಾರ್ಗದರ್ಶಿಬೇಕು. ಮಾನವ ಜೀವನದ ಅಂತಿಮ ಗುರಿಯಾದ ಮೋಕ್ಷ ಸಾಧನೆಗೆ ಧರ್ಮ ಪ್ರಮುಖ ಪಾತ್ರ ವಹಿಸುತ್ತದೆ. ವಿಶೇಷ ಪಠ್ಯವಸ್ತು, ಸಹಪಠ್ಯ ಚಟುವಟಿಕೆಗಳನ್ನು ಏರ್ಪಡಿಸಿ ಭಾತೃತ್ವ ಭಾವನೆಯನ್ನು ಬೆಳಗಿಸಿ ಐಕ್ಯತೆಯಿಂದ ಕೂಡಿದ ಕಾರ್ಯ ಮಾಡುವಂತೆ ಪ್ರೋತ್ಸಾಹಿಸಬೇಕು. ಧರ್ಮ ಎಂದರೆ ಇನ್ನೊಬ್ಬರಿಗೆ ಆಗದಂತೆ ಕಾರ್ಯವೆಸಗುವುದು, ಉತ್ತಮ ನಡತೆ ಎಂದರ್ಥ. ಮಾನವನು ಅನ್ಯಾಯದ, ಅಸತ್ಯದ, ಜಾತೀಯತೆಯ ಅಂಧಕಾರದ ಆಚಾರಗಳ ಪರದೆಯ ಮೇಲೆ ಜೀವನ ನಡೆಸದೆ ಸತ್ಯ, ಶಾಂತಿ, ನ್ಯಾಯ, ನೀತಿಗಳಿಂದ ಜೀವನ ಸಾಗುವುದು. ತಾನು ಸುಖದಿಂದ ಬದುಕುವುದು, ಇತರರನ್ನು ಸುಖದಿಂದ ಬದುಕಲು ಸಹಾಯ ಮಾಡುವುದು. ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಧರ್ಮವಿದೆ. ಅದು ಸತ್ಯವಾದುದು, ಸದಾಚಾರದಿಂದ ಕೂಡಿರುವಂಥದ್ದು. ಸೈನಿಕನಿಗೆ ದೇಶವನ್ನು ರಕ್ಷಿಸುವುದೇ ಧರ್ಮ. ದೇಶವನ್ನು ಅಭದ್ರಗೊಳಿಸುವ ಶಕ್ತಿಗಳನ್ನು ಕೊಂದು ಸುಖ ಶಾಂತಿ ನೆಲೆಸುವಂತೆ ಮಾಡುವುದು ಸಹ ಅವನ ಧರ್ಮವಾಗಿರುತ್ತದೆ. ಮನುವು ತನ್ನ ಧರ್ಮಶಾಸ್ತ್ರದಲ್ಲಿ ಧರ್ಮದ 10 ಲಕ್ಷಣಗಳನ್ನು ತಿಳಿಸಿರುವನು. ಅವುಗಳೆಂದರೆ ಕ್ಷಮೆ, ಮನಸ್ಸಿನ ಹತೋಟಿ, ಕಳ್ಳತನ ಮಾಡದಿರುವುದು, ಪರಿಶುದ್ಧ ಮನಸ್ಸು, ಇಂದ್ರಿಯ ಹತೋಟಿ, ಬುದ್ಧಿ, ಕೃಷಿ ಮಾಡುವುದು, ವಿದ್ಯಾರ್ಜನೆ, ಸತ್ಯ, ನಿಷ್ಠೆ ಮತ್ತು ದ್ವೇಷವಿಲ್ಲದಿರುವುದು. ಹಿಂದೂ ಧರ್ಮವು ಧರ್ಮದ ಬಗೆಗೆ ಸ್ವಾರಸ್ಯಮಯವಾಗಿ ವಿವರಿಸಿದೆ. ಧರ್ಮದ ಪಾಂಡಿತ್ಯ ಪೂರ್ಣ ಭಾವನಾತ್ಮಕ ಸೂತ್ರಗಳನ್ನು ಹೇಳುವುದಿಲ್ಲ. ಧಾರ್ಮಿಕ ಕ್ರಿಯೆಗಳ ಆಚರಣೆಯಲ್ಲಿ ಅದೊಂದು ಜೀವನ ಮಾರ್ಗ ಇಲ್ಲವೇ ಯಥಾರ್ಥ ಅನುಭವ, ಸಮಗ್ರ ವ್ಯಕ್ತಿತ್ವದ ಪ್ರಕ್ರಿಯೆ.
ಸಾಮಾಜಿಕ ನೈತಿಕ ಮೌಲ್ಯಗಳ ಆಧಾರದ ಮೇಲೆ ಮಾನವನ ಆದರ್ಶ ಜೀವನವನ್ನು ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಅವು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಇವು ಸಾಮಾಜಿಕ ಔದ್ಯೋಗಿಕ ಕರ್ತವ್ಯಗಳಿಗೆ ಸಂಬಂಧಿಸಿವೆ. ಧರ್ಮ ದೇಶವನ್ನು ರಕ್ಷಿಸಿದರೆ ದೇಶ ಧರ್ಮವನ್ನು ರಕ್ಷಿಸುವುದು. ವರ್ಣಾಶ್ರಮ ಧರ್ಮ ಮಾನವ ಅವನ ಜೀವನದ ವಿವಿಧ ಹಂತಗಳಾದ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಹಂತಗಳಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ತಿಳಿಸುತ್ತದೆ. ವ್ಯಾಖ್ಯೆಗಳು. ಯಾಜ್ಞವಲ್ಕ್ಯ ಮಹರ್ಷಿಯ ಪ್ರಕಾರ ಬೇರೆಯವರ ಮನಸ್ಸನ್ನು ನೋಯಿಸದಿರುವುದು, ವಿಶ್ವಾಸ, ಪ್ರಾಮಾಣಿಕತೆ, ಪ್ರಕಟಣೆ, ಸ್ವಚ್ಛತೆ, ಇಂದ್ರಿಯ ನಿಗ್ರಹ, ಧ್ಯಾನಶೀಲತೆ, ಸ್ವನಿಯಂತ್ರತೆ, ಪ್ರೀತಿ, ನಿಷ್ಠೆ, ಚಾರಿತ್ರ, ಆತ್ಮಸಂಯಮ ಮುಂತಾದ ನೈತಿಕ ಮೌಲ್ಯಗಳಲ್ಲಿ ಧರ್ಮ ಅಡಗಿದೆ. ಬಸವಣ್ಣನವರ ಪ್ರಕಾರ ದಯವೇ ಧರ್ಮದ ಮೂಲವಯ್ಯ, ದಯವಿರಲಿ ಸಕಲ ಪ್ರಾಣಿಗಳಲ್ಲಿರಲಿ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದರ ಪ್ರಕಾರ ನನ್ನ ದೇಶದ ನಾಯಿಯೂ ಕೂಡ ಅನ್ನವಿಲ್ಲದೆ ಇರುತ್ತದೆಯೋ ಅಲ್ಲಿಯವರೆಗೂ ಆಹಾರವಿತ್ತು ಪೂಜಿಸುವುದು ನನ್ನ ಪಾಲಿನ ಧರ್ಮ. ಹೃದಯಗಳನ್ನು ಒಂದು ಮಾಡುವುದೇ ಧರ್ಮ, ಉಳಿದೆಲ್ಲ ಅಧರ್ಮ, ಇವೆಲ್ಲ ಸುಳ್ಳು, ಸರ್ವಧರ್ಮ ಶ್ರೇಷ್ಠ ಎಂದು ಹೇಳುತ್ತಾ ಹಿಂದಿನ ಶಾಸ್ತ್ರ ಮತ್ತು ಧರ್ಮಗ್ರಂಥಗಳು ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ ಎಂದು ಹೇಳುವುದು ತಪ್ಪು. ವ್ಯಕ್ತಿಗಳನ್ನು ಪರಸ್ಪರ ಬೆಸೆಯುವ ಪ್ರಕ್ರಿಯೆಯೇ ಧರ್ಮ. ಧರೆಯಲ್ಲಿ ಜನಿಸಿದ ಸಕಲರೂ ಅವರದೇ ಆದ ಧರ್ಮಾವಲಂಬಿಗಳಾಗಿರುತ್ತಾರೆ. ಆಯಾ ಧರ್ಮಗಳು ಪ್ರತಿಪಾದಿಸುವ ನೀತಿ ಸಂಹಿತೆಗಳನ್ನು ಜೀವನದಲ್ಲಿ ಪ್ರಾಯೋಗಿಕವಾಗಿ ಅನುಸರಿಸುವುದೇ ಧಾರ್ಮಿಕ ಮೌಲ್ಯಗಳಾಗಿವೆ. ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಅನುಸರಣೀಯ ಬೋಧನೆಗಳೇ ಧಾರ್ಮಿಕ ಮೌಲ್ಯಗಳು. ಸಾಮಾಜಿಕ ಅಶಾಂತಿ, ನೆಮ್ಮದಿ ಕದಡುವಂತಹ ಘರ್ಷಣೆಗಳ ನಿವಾರಣೆಯ ನಿಟ್ಟಿನಲ್ಲಿ ಧಾರ್ಮಿಕ ಮೌಲ್ಯಗಳ ಪಾತ್ರ ಮಹತ್ತರವಾದುದು. ಧಾರ್ಮಿಕ ಮೌಲ್ಯಗಳು ವ್ಯಕ್ತಿಯ ವಿವೇಚನಾ ಶಕ್ತಿಯನ್ನು, ಅಜ್ಞಾನವನ್ನು, ಪ್ರೀತಿ, ಮೈತ್ರಿ, ಭಕ್ತಿ ಮುಂತಾದ ಸದ್ಗುಣಗಳನ್ನು ವೃದ್ಧಿಸುತ್ತದೆ. ಸಂತುಷ್ಟ ಜೀವನಕ್ಕೆ ಧಾರ್ಮಿಕ ಮೌಲ್ಯಗಳ ಅಳವಡಿಕೆ ಕಡ್ಡಾಯ. ಈ ಹಿನ್ನೆಲೆಯಲ್ಲಿ ಆಧುನಿಕ ವಿದ್ಯಾರ್ಥಿಗಳಿಗೆ ಆಧ್ಯಾತ್ಮಿಕ ಧಾರ್ಮಿಕ ಮೌಲ್ಯಗಳ ಸಹಿತ ಮಾರ್ಗದರ್ಶನ ಮಾಡಿ ಅವರಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಯನ್ನುಂಟು ಮಾಡಬೇಕಿದೆ. ಸಕಲ ಬಗೆಯ ಶಿಕ್ಷಣಗಳ ಗುರಿಯು ಶೀಲ ನಿರ್ಮಾಣವೇ ಆಗಿದೆ. ಆದರೆ ಧಾರ್ಮಿಕ ಅಥವಾ ಮತೀಯ ತಿಳುವಳಿಕೆಯ ಅನುಪಸ್ಥಿತಿಯಲ್ಲಿ ಗುಣಶೀಲ ನಿರ್ಮಾಣ ಸಾಧ್ಯ ಎಂಬುದು ನನಗರಿವಿಲ್ಲ ಎಂಬುದು ಗಾಂಧೀಜಿಯವರ ಅಭಿಮತವಾಗಿದೆ. ಆಧುನಿಕ ಯುಗದಲ್ಲಿ ಧರ್ಮ ನೀತಿಗೆ ಯುಕ್ತ ಮೌಲ್ಯದ ಲಭ್ಯತೆಯೇ ಮೌಲ್ಯ ವೃದ್ಧಿಗೆ ಕಂಟಕಪ್ರಾಯವಾಗಿದೆ. ಆದರೆ ಧರ್ಮರಹಿತ ಜೀವನ ಸಾರ್ಥಕವಲ್ಲ. ಆದ್ದರಿಂದ ಧಾರ್ಮಿಕ ಶಿಕ್ಷಣದ ಮುಖಾಂತರ ಮಕ್ಕಳಲ್ಲಿ ಧಾರ್ಮಿಕ ಮೌಲ್ಯಗಳನ್ನು ಪೋಷಿಸಬೇಕಾಗಿದೆ. ಇದಕ್ಕಾಗಿ ಕೆಲವು ಗುರು ಹಿರಿಯರ ಬೋಧನೆಗಳನ್ನು, ಹಿತನುಡಿಗಳನ್ನು ಸೇರ್ಪಡೆಗೊಳಿಸಬೇಕಾಗಿದೆ ಎಂಬುದು ಗಾಂಧೀಜಿಯವರ ಕಿವಿಮಾತಾಗಿದೆ. ನಮ್ಮ ನಾಗರಿಕ ಸಂಸ್ಕೃತಿಗಳನ್ನು ಉಳಿಸುವ ಬೋಧನಾ ಯೋಜನೆಗಳನ್ನು ಧಾರ್ಮಿಕ ತತ್ವಗಳ ಅಡಿಪಾಯದ ಮೇಲೆ ರೂಪಿಸಬೇಕಿದೆ ಎಂದು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಹೇಳಿದ್ದಾರೆ. ಸಮಾಜ ಬಯಸುವ ವ್ಯಕ್ತಿತ್ವ ರೂಪಿಸಿಕೊಳ್ಳುವಲ್ಲಿ ಧಾರ್ಮಿಕ ಮೌಲ್ಯಗಳು ನೆರವು ನೀಡುತ್ತವೆ. ಧರ್ಮ ಗುರುಗಳ ಹಿತವಚನಗಳನ್ನು ಆಲಿಸುವ, ಓದಿಸುವ ಮೂಲಕ ಮಕ್ಕಳಲ್ಲಿಯೇ ಆ ಮಹಾಪುರುಷರ ಸದ್ಗುಣಗಳು ಬೇರೂರಿ ವಿಕಸನ ಹೊಂದಬಲ್ಲವು. ಭಾರತದ ಸಂವಿಧಾನ ಸಹ ಧಾರ್ಮಿಕ ಶಿಕ್ಷಣವನ್ನು ಉಲ್ಲೇಖಿಸಿದೆ. ಜೊತೆಗೆ ಅದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕಾಗಿ ಪ್ರದಾನ ಮಾಡಿದೆ. ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಮಕ್ಕಳಲ್ಲಿ ಈ ಧಾರ್ಮಿಕ ಮೌಲ್ಯಗಳನ್ನು ಅಭಿವೃದ್ಧಿಪಡಿಸುವ ಧ್ಯೇಯೋದ್ದೇಶ ಆಧುನಿಕ ಶಿಕ್ಷಣದ ನಾಲ್ಕು ಗುರುಗಳಾದ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮವೂ ಒಂದು. ಎಲ್ಲರೂ ಸಹಬಾಳ್ವೆಯಿಂದ ಬದುಕುವುದೇ ನಿಜವಾದ ಧರ್ಮದ ತಿರುಳು. ಧರ್ಮವನ್ನು ಕಾನೂನು, ನಿಯಮ, ನಿಯಂತ್ರಣ ಎಂಬ ಇತ್ಯಾದಿ ಪರ್ಯಾಯ ಪದಗಳಿಂದ ಕರೆಯುವುದು ಉಂಟು. ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಧರ್ಮವಿದೆ. ಅದು ಸತ್ಯವಾದದ್ದು, ಸದಾಚಾರದಿಂದ ಕೂಡಿರುವಂಥದ್ದು. ಸಾಮಾಜಿಕ ನೈತಿಕ ಮೌಲ್ಯಗಳ ಆಧಾರದ ಮೇಲೆ ಮಾನವನ ಆದರ್ಶ ಜೀವನವನ್ನು ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಅವು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಇವು ಸಾಮಾಜಿಕ ಔದ್ಯೋಗಿಕ ಕರ್ತವ್ಯಗಳಿಗೆ ಸಂಬಂಧಿಸಿದಂತಿವೆ. ಇವುಗಳು ಧರ್ಮ, ವರ್ಣಾಶ್ರಮ, ಧರ್ಮ ಎಂಬುದನ್ನು ಸ್ಪಷ್ಟಪಡಿಸಿವೆ. ಧರ್ಮ ಮತ್ತು ವರ್ಣಾಶ್ರಮ ಎಂಬ ಎರಡನ್ನೂ ಸ್ಪಷ್ಟಪಡಿಸಿವೆ. ಧರ್ಮ ಮಾನವ ಹುಟ್ಟಿನ ವರ್ಗಕ್ಕೆ ಅನುಗುಣವಾಗಿ ಮಾಡಬೇಕಾದ ಕಾರ್ಯ. ವರ್ಣಾಶ್ರಮ ಜೀವನಕ್ಕೆ ಅನುಗುಣವಾಗಿ ಕರ್ತವ್ಯಗಳನ್ನು ವಿಂಗಡಿಸುವುದು. ಧರ್ಮ ದೇಶವನ್ನು ರಕ್ಷಿಸಿದರೆ ದೇಶ ಧರ್ಮವನ್ನು ರಕ್ಷಿಸುವುದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.